ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers ಇಂದ. ಸೊ ಇಲ್ಲಿ ನಮ್ಮ ಹಳೆ ಸ್ನೇಹಿತರಿದ್ದಾರೆ, ಫ್ಯಾಮಿಲಿ ಫ್ರೆಂಡ್ ಆಗಿದ್ದಾರೆ ಇವಾಗ.
ನಮಸ್ಕಾರ
ಯಾಕಂದರೆ ಇವರೇ ಹೆಚ್ಚು ಕಮ್ಮಿ ನಮ್ಮ ಓಲ್ಡೆಸ್ಟ್ ರೈತರು. ಏನಕ್ಕೆ ಅಂತ ಅವ್ರನ್ನೇ ಬಾಯಲ್ಲೇ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು, ಯಾವ ಊರು, ನಮ್ಗೆ ಹೆಂಗೆ ಪರಿಚಯ ಆಯ್ತು ಎಲ್ಲ ಹೇಳಿ ಸರ್.
ನಮಸ್ಕಾರ ಕಿರಣ್ ಅವರೇ, ನಾವು ಪುಟ್ಟಸ್ವಾಮಿ ಅಂತ ಇಲ್ಲಿ ಪಡುಕೋಟೆ ಕಾವಲ್ ಎಚ್ ಡಿ ಕೋಟೆ ತಾಲೂಕಿನಿಂದ ಮಾತಾಡ್ತಾ ಇರೋದು.
ಹಾಂ ಸರ್.
ನಾವು ಇಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಹನ್ನೊಂದು ಎಕರೆ ಜಮೀನು ತಗೊಂಡು ವ್ಯವಸಾಯ ಮಾಡೋಣ ಅಂತ ಅಂದ್ಬಿಟ್ಟು ಬಂದಾಗ ಈ ಈ ಹೇಗೆ ಮಾಡಬೇಕು, ಯಾವುದನ್ನು ಮಾಡಬೇಕು ಅನ್ನೋದು ಬಹಳ ಕನ್ಫ್ಯೂಸಲ್ಲಿದ್ದೆ ಆವಾಗ.
ಹ್ಞೂ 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 ಫಸ್ಟ್ ಟೈಮ್ ಅಗ್ರಿಕಲ್ಚರ್ಗೆ ಬಂದಿದ್ದು.
ಫಸ್ಟ್ ಹಾಂ ಹ್ಞೂ ಬಂದು ಹಾಂ ಮತ್ತೆ ಬ ಅಂದರೆ ನಮ್ಮದೆಲ್ಲ ಕೆ ಆರ್ ನಗರ ಆ ಕಡೆ ಸೈಡು ಭತ್ತ ಬೆಳೀತಿದ್ದು, ಭತ್ತ ಬರೀ ಭತ್ತ ಬಿಟ್ಟರೆ ನಮಗೆ ಬೇರೆ ಯಾವುದು ಇದು ತೋಟಗಾರಿಕೆ ಅನುಭವ ಇರಲಿಲ್ಲ.
ಮುಂಚೆ ನೀವು ಏನು ಮಾಡ್ತಾಯಿದ್ರಿ? ಹ್ಞೂ ಹ್ಞೂ
ಬಾಳೆ ಆಗಲಿ ತೆಂಗಾಗಲಿ ನಮಗೆ ಈ ಕಡೆಗೆ ಸ್ವಲ್ಪ ಹೊಸ್ತು, ಅಡಿಕೆ ಎಲ್ಲ ಹೊಸ್ತಿತ್ತು. ಆ ಒಂದು ಕನ್ಫ್ಯೂಸಲ್ಲಿದ್ದಾಗ ನಮಗೆ ನಾವು ಅಕ್ಕಪಕ್ಕದವ್ರನ್ನ ಕೇಳ್ತಾ ಇದ್ದೋ, ಏನು ಮಾಡಬೇಕು ಇದು ಮಾಡಬೇಕು ಅಂತ.
ಹ್ಞೂ
ಅವರು ಒಬ್ಬರು ರಾಮೇಗೌಡರು ಒಂಥರ ಹೇಳೋರು, ಕೃಷ್ಣೇಗೌಡರು ಒಂಥರ ಹೇಳೋರು, ಇಲ್ಲ ನೀವು ಬಾಳೆ ನೇಂದ್ರ ಹಾಕಿ ಅನ್ನೋರು, ಇನ್ನೊಬ್ರು ಏಲಕ್ಕಿ ಹಾಕಿ ಅನ್ನೋರು, ಇಲ್ಲ ತೆಂಗು ಮಾಡಿ, ಇಲ್ಲ ಅಡಿಕೆನೆ ಮಾಡಿ ಅನ್ನೋ, ಇದೆಲ್ಲ ಒಂದು ಕನ್ಫ್ಯೂಸು.
<laughs> ಹೌದು.
ಆಮೇಲೆ ಗೊಬ್ಬರ ಹೇಗೆ ಉಪಯೋಗಿಸೋದು ಅಂತಂದರೆ ಯಾರೇ ಆಗಲಿ ಇದುವರೆಗೂ ಈ ಗೊಬ್ಬರ ಹಾಕಿ ಅಂತ ಹೇಳ್ದವ್ರೆ ಎಲ್ಲ.
ಹ್ಞೂ
ಬ ಎಲ್ಲ ಇಪ್ಪತ್ತು ಇಪ್ಪತ್ತು ಹಾಕಿ, ನಲ್ವ ಅದು ಹದಿನೈ ಹತ್ತೊಂಬತ್ತು ನೈನ್ಟೀನ್ ಅಲ್ಲಿ ಬಿಡಿ, ಇದ್ರ ಬಗ್ಗೆನೇ ಹೇಳ್ತಾಯಿದ್ರು. ಹಾಗೂ ನನಗೆ ಏನೋ ಮನಸ್ಸಿನಲ್ಲಿ ಒಂದು ಇಲ್ಲ ಕೆಮಿಕಲ್ ಯೂಸ್ ಮಾಡೋದು ಬೇಡ, ಯಾಕೆಂದರೆ ಅದೆಲ್ಲ ಆರೋಗ್ಯಕ್ಕೆ ಹಾನಿಕರ. ಕೆಲವರೆಲ್ಲ ಹೇಳ್ತಾಯಿದ್ರು, ಸರ್ ನಿಮಗೆ ಮಾಡ್ಕೊಳ್ಳಿ ಒಂದು ಕಾಲು ಎಕರೆ ಸಾಕು, ನೀವು ಬೇರೆಯವರು ಕೊಟ್ಟರೆ ಏನಾಯಿತು ಅನ್ನೋ ಒಂದು ಸಜೆಷನ್ನು ಸಹ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ಒಂದು ಉದ್ದೇಶ ಅಂದರೆ ನಮಗೆ ಬೇಡದೇ ಇರೋದು ಇನ್ನೊಬ್ರಿಗೂ ಬೇಡ ಅನ್ನೋದು ನನ್ನ ಒಂದು ಇದು.
ಹೌದು.
ನಾವು ಒಳ್ಳೆ ತಿಂದ್ಬಿಟ್ಟು ಇನ್ನೊಬ್ರಿಗೆ ಹಾಕಿದ್ರೆ ನಾಳೆ ನಮಗೂ ಅದು ಮುಂದಿನ ಜನ್ಮಕ್ಕೆ ಕಟ್ಟಿಟ್ಟು ಬುತ್ತಿ ಅಂತ ನನ್ನ ಒಂದು ಭಾವನೆಯಲ್ಲಿ ನಮಗೆ ಬೆಳೆ ಆಗಲಿ ಇಡೀ ತೋಟದಲ್ಲಿ ಒಂದು ಒಳ್ಳೆ ಬೆಳೆ ಬೆಳಿಬೇಕು, ಯಾವುದೇ ಕೆಮಿಕಲ್ ಮುಕ್ತವಾಗಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಹಾಗೆ ಯೂಟ್ಯೂಬನ್ನು ಸರ್ಚ್ ಮಾಡ್ತಾ ಇದ್ದಾಗ ಫಸ್ಟ್ ಅರ್ತ್ ಆರ್ಗ್ಯಾನಿಕ್ ಅಂತ ಅಂದ್ಬಿಟ್ಟು ಕ ಬಂತು.
ಹ್ಞೂ ಹ್ಞೂ
ಅವರು ಆಗ ಅವ್ರ ಫೋನ್ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿದಾಗ ಬೆಂಗಳೂರಿನಲ್ಲಿದ್ದೀನಿ ಸರ್ ಬನ್ನಿ ಅಂತ ಅಂದರು. ತಕ್ಷಣ ನಾವು ಬೆಂಗಳೂರಿಗೆ ಅವತ್ತೇ ಹೋಗಿ ಬೆಂಗಳೂರಿನಲ್ಲಿ ಒಂದು ಪಾರ್ಕಲ್ಲಿ ಕೂತ್ಕೊಂಡು ಒಂದು ಎರಡು ಗಂಟೆ ಕಾಲ ಕೂತ್ಕೊಂಡು ಮಾ ಡಿಸ್ಕಸ್ ಮಾಡಿದ್ದೀವಿ, ಹೇಗೆ ಏನು ಸರ್ ಎಲ್ಲ ವೀಡಿಯೋ ಹಾಕ್ತಾರೆ, ಇದ್ರ ಸಕ್ಸಸ್ ಇದೆಯಾ ಏನು, ಯಾವುದು ನಿಮ್ಮದು ಪ್ರೊಸೆಸ್ಸು ಪ್ರ ಪ್ರೊಸೀಜರು ಎಲ್ಲ ಅಂತ.
ಹ್ಞೂ ಹೌದು. ಹ್ಞೂ
ಆವಾಗ ನಾವು ಅದನ್ನು ಡಿಸ್ಕಸ್ ಮಾಡಿ ನನಗೆ ಒಂದು ಏನೋ ಒಂದು ಸಿಕ್ಸ್ ಸೆನ್ಸು ಸಮಾಧಾನ ಬಂತು. Okay, this is he is the right ಹಾಂ he is the right person, this is the right product ಅನ್ನೋ ಒಂದು ನನಗೆ ಒಂದು ಸಿಕ್ಸ್ ಸೆನ್ಸಲ್ಲಿ ಅಂತು.
ಇದನ್ನು ಮಾಡೋಣ ಅಂತ.
ಆಗ ಸರಿ ಅಂದ್ಬಿಟ್ಟು ಕರ್ಕೊಂಡು ನಮ್ಮ ತೋಟಕ್ಕೆ ಬಂದಾಗ ಈಗ ಅಷ್ಟೊಕ್ಕಲ ಆಗಲೇ ನಾನು ಒಂದು ಮೂರ್ನಾಲ್ಕು ತಿಂಗಳಾಗಿತ್ತು ನೇಂದ್ರ ಬಾಳೆ ಹಾಕಿ, ಅಂದರೆ ಮಾಮೂಲಿ ಕೆಮಿಕಲ್ ಮೆಥಡಲ್ಲಿ ಹಾಕಿದ್ದೆ.
ಹ್ಞೂ ಹ್ಞೂ
ಆಗ ಅವ್ರು ಕೇಳಿದೆ, ಈಗ ಅಲ್ಲೇ ಆಗೋಗ್ಬಿಟ್ಟಿದೆಯಲ್ಲ ಏನು ಮಾಡೋದು ಅಂತ. ಏನಿಲ್ಲ ಸರ್ ಪರವಾಗಿಲ್ಲ, ಈಗ ನಿಮಗೆ ಇನ್ಮೇಲೆ ನಿಮಗೆ ಒಳ್ಳೆ ಇಂಪ್ರೂವ್ ಇರುತ್ತೆ, ಒಂದು ಶೈನಿಂಗ್ ಬರುತ್ತೆ, ಕಾ ಕಾಯೆಲ್ಲ ಶೈನಿಂಗ್ ಬರ್ತದೆ, ಮತ್ತು ರೋಗ ಯಾವುದು ಇರಲ್ಲ ಅನ್ನೋ ಒಂದು ಭರವಸೆ ಕೊಟ್ಟರು. ಸರಿ ಅಂದ್ಬಿಟ್ಟು
ಸರ್, ಇವಾಗ ನೀವು ತೆಂಗಿನ ಮರಕ್ಕೂ ಯೂಸ್ ಮಾಡಿದ್ರಿ, ಅಲ್ಲಿ ಅಲ್ಲೂ ಫಸ್ಟ್ ಕ್ಲಾಸಾಗಿ ಬಂತು.
ಹಾಂ ಅದು ಹಾಂ
ಸೊ ಆ ಥರ ಅವಾಗ ಬಾಳೆ ಹಾಕಿದ್ರಿ. ಬಾಳೆ ಆದಮೇಲೆ ಈ ವರ್ಷ ಸ್ಪೆಷಲ್ ಏನಪ್ಪ ಅಂದರೆ, ಇವಾಗ ಇಷ್ಟು ದಿನ ನೀವು ನಾವು ಡಿಸ್ಕಸ್ ಮಾಡಿರೋ ಪ್ರಕಾರ ಇವಾಗ ರೈತರು ಎಷ್ಟಂತ ನಾವು ಹೇಳೋಕ್ಕಾಗುತ್ತೆ ಫೋನಲ್ಲಿ. ಅದಕ್ಕೆ ನಾನು ತಲೆ ಕೆಡಿಸ್ಕೊಂಡು ಇವಾಗ ಫಸ್ಟ್ ಅರ್ತ್ ಅಂತ ಒಂದು ಆ್ಯಪ್ ರಿಲೀಸ್ ಮಾಡಿ ಸಾಹೇಬ್ರಿಗೆ ನಾಲ್ಕು ತಿಂಗಳಿಂದ ಅವರು ಟ್ರಯಲ್ ವರ್ಷನ್ ಎಲ್ಲ ಯೂಸ್ ಮಾಡಿನೇ ಇವಾಗ ಅವರು ನೇಂದ್ರ ಬೆಳೆದಿರೋದು. ಇವಾಗ ನೇಂದ್ರ ಎಷ್ಟು ತಿಂಗಳಾಯಿತು ಸರ್?
ನಾವು ಮಾರ್ಚ್ ಹದಿನೈದನೇ ತಾರೀಕು, ನಾವು ಇಲ್ಲಿ ನಿಂತಿರೋ ಜಾಗ ಮಾರ್ಚ್ ಹದಿನೈದನೇ ತಾರೀಕು ನೆಟ್ಟಿರುವಂಥ ಗಿಡ.
ಇವತ್ತು ಎಷ್ಟು ಸರ್ ಡೇಟು? ಮೂರನೇ ತಾರೀಕು ಆಗಸ್ಟ್.
ಇವತ್ತು ಮೂರನೇ ತಾರೀಕು ಆಗಸ್ಟು. ಹ್ಞೂ
ಸೊ ನೋಡಿ, ಮೂರನೇ ತಾರೀಕು ಆಗಸ್ಟ್, ಇವತ್ತು ಮಾರ್ಚ್ ಹದಿನೈದರಲ್ಲಿ ನಾಟಿ ಮಾಡಿರೋದು, ನಾಲ್ಕು ತಿಂಗಳಾಗಿದೆ. ಸೊ ನಾಲ್ಕು ತಿಂಗಳಲ್ಲಿ ನೋಡ್ಬೋದು ನೀವು ಮೇಲ್ಗಡೆ ಎಷ್ಟು ಕಾಣ್ತಾ ಇದೆ, ಎಂಟಡಿ ಏಳು ಅಡಿ ಹನ್ನೆರಡು ಅಡಿನೂ ಹೋಗಿದೆ ಏನು ಸರ್?
ಹೌದು ಹೌದು. ಹಾಂ
ಸೊ ಇದು ಫಸ್ಟಿಂದ ಮಾಡಿರೋದು. ಫಸ್ಟು ಸೆಣಬು ಡ್ಯಾಂಚ ನಾನು ಯಾವಾಗಲೂ ಆರು ತಿಂಗಳಿಂದ ಹೇಳ್ತಾ ಇದ್ದೀನಿ, ಸೆಣಬು ಡ್ಯಾಂಚ ಹಾಕ್ಲಿಲ್ಲ ಅಂದರೆ ಫೇಲ್ಯೂರ್ ಫೇಲ್ಯೂರ್ ಫೇಲ್ಯೂರ್. ಅದನ್ನೇ ನೆಗ್ಲೆಕ್ಟ್ ಮಾಡಬೇಡಿ. ಅದೇ ನಾವು ಮನೆ ಫೌಂಡೇಶನ್ನು. ಇವಾಗ ನೀವು ಮನೆ ಕಟ್ಟಬೇಕು ಅಂತ ಫೌಂಡೇಶನ್ ಹಾಕದೆ ಕಟ್ಟಿದ್ರೆ ಮನೆ ಬಿದ್ದೋಗುತ್ತೆ. ಅಷ್ಟು ಇಂಪಾರ್ಟೆಂಟು, ಅರ್ಥ ಮಾಡ್ಕೊಳ್ಳಿ. ಸೆಣಬು ಡಯಂಚ ಯಾವುದೇ ಕಾರಣಕ್ಕೂ ಹಾಕಲೇಬೇಕು. ಅದು ಹಾಕಿದ್ರೇ ನಮ್ಮದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸು. ಮೊನ್ನೆ ತಾನೇ ಚಿನ್ನಸ್ವಾಮಿ ಅವ್ರದ್ದು ಕಟಿಂಗ್ ಆಯಿತು, ಹದಿನೈದು ಕೆ ಜಿ ಹದಿನಾರು ಕೆ ಜಿ ನೇಂದ್ರ ಫಸ್ಟ್ ಕ್ಲಾಸು, ನಲ್ವತ್ತೆರಡು ರೂಪಾಯಿ ರೇಟು. ಏಲಕ್ಕಿ ಎಂಬತ್ತು ರೂಪಾಯಿ ರೇಟು, ಅದನ್ನು ಹನ್ನೆರಡು ಹದಿನೈದು ಆ್ಯಾವ್ರೇಜ್ ಹನ್ನೆರಡೇ ಬರಲಿ, ನಿಮಗೆ ಲಕ್ಷ ಗಂಟಲೆ ಮಾಡ್ಬೋದು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಆ್ಯಪ್ ಮಾಡಿರೋ ಉದ್ದೇಶ ಅಂದರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ನೂರು ಜನ ನೂರು ಥರ ಹೇಳ್ತಾರೆ. ಕರೆಕ್ಟಾಗಿ ಹತ್ತು ತಿಂಗಳು ನಿಮಗೆ ಕರೆಕ್ಟಾಗಿ ಮಾಡಿಬಿಟ್ರೆ ನಿಮಗೆ ಚಿನ್ನ ಗ್ಯಾರಂಟಿ. ಅದ್ರ ಬಗ್ಗೆ ಒಂದು ಎರಡು ಮಾತು ಹೇಳಿ ಸರ್. ಇವಾಗ ನಿಮ್ಮ ಎಕ್ಸ್ಪೀರಿಯನ್ಸು ಬೆಳೆದಿರೋದು,
ಹಾಂ ಇಲ್ಲ, ನಮ್ಮದು ಎಕ್ಸ್ಪೀರಿಯನ್ಸ್ ಅಂತ ಅಂದರೆ ನಾವು ಏನೇ ನಾವು ಎಷ್ಟೇ ಎಕ್ಸ್ಪರ್ಟೈಸ್ ಆದ್ರೂ ನಮಗೆ ಒಂದು ಸ್ಟೆಪ್ ಅನ್ನೋದು ಒಂದು ಇರ್ತಿಲ್ಲ, ಒಂದು ಬುಕ್ ಬುಕ್ಲೆಟ್ ಇರಲಿಲ್ಲ ಅದಕ್ಕೆ.
ಗುರು ಅನ್ನೋದು ಬೇಕು.
ಹಾಂ, ಗುರು ಇಲ್ಲದೇನೆ ಯಾವುದೇ ಒಂದು ಸಕ್ಸಸ್ ಇರಲ್ಲ.
ಹ್ಞೂ
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಬಸವಣ್ಣವರೇ ಅವತ್ತೇ ಹೇಳಿದ್ದಾರೆ. ಹಾಗಾಗಿ ಇದೊಂದು ಆ್ಯಪು ಮತ್ತು ಕಿರಣ್ ಅವರು ಒಂದು ಗುರು, ನಮಗಿಂತ ಅವ್ರ ಪಾಪ ಚಿಕ್ಕವರಾದರೂ ಸಹ ವಿದ್ಯೆಯಲ್ಲಿ ಒಂದು ಗುರು ಅಂತಾನೆ ನಾವು ತಿಳ್ಕೊಂಡಿರೋದು.
ನಿಜ, ಹೌದು.
ಅದಕ್ಕಾಗಿ ನಾವು ಪದೇ ಪದೇ ಈಗ ಅವರು ಅವರೇ ಹೇಳ್ತಾ ಇದ್ರು, ಸರ್ ನೀವು ಇಷ್ಟು ಸಲ ಫೋನ್ ಮಾಡ್ತೀರಿ, ಎಷ್ಟು ಫೋನ್ ಬರ್ತದೆ ಅದು ಅಂತ. ಅದಕ್ಕಾಗಿ ನಾವು ಆ್ಯಪನ್ನು ಒಂದು ಡಿಸ್ಕಸ್ ಮಾಡಿ ಆ್ಯಪನ್ನು ಒಂದು ಬಿಡುಗಡೆ ಮಾಡಿ ರೈತರಿಗೆ ಒಂದು ಅನುಕೂಲ ಕೈನಲ್ಲಿ ಸಿಕ್ಕಬೇಕು ಇಮಿಡಿಯೇಟಾಗಿ. ಇದು ಒಂದು ತಿಂಗಳಾಗಿದೆ ಏನು ಮಾಡಬೇಕು, ಎರಡು ತಿಂಗಳಾಗಿದೆ ಏನು ಮಾಡಬೇಕು, ಐದು ತಿಂಗಳಾಗಿದೆ ಏನು ಮಾಡಬೇಕು, ಸ್ವಲ್ಪ ಸಿಗೋಟಕ ಬಂದಿದೆ ಏನ ಏನು ಮಾಡಬೇಕು.
ತಿಂಗಳ ತಿಂಗಳ ವೀಕ್ಷಕರೇ, ನಿಮಗೆ ಫಸ್ಟ್ ಡೇಯಿಂದ ನಾಟಿ ಮಾಡೋಕ್ಕೆ ಮುಂಚೆ ಎರಡು ತಿಂಗಳು ಹಿಂದೆಯಿಂದನೇ ನಾನು ಹೇಳ್ಕೊಡ್ತಾ ಇದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡಬೇಕು. ನೂರ ಎಂಟು ಥರ ನಿಮಗೆ ಯೂಟ್ಯೂಬ್ ನೋಡಿದ್ರೇ ನೂರು ಥರ ಹೇಳ್ತಾರೆ. ಒಬ್ಬರು ಜೆ ಸಿ ಬಿಲಿ ಎರಡು ಅಡಿ ತೋಡ್ಬಿಟ್ಟು ಹಾಕಿ ಅಂತಾರೆ, ಒಬ್ಬರು ಮಳ್ಳಕ್ಕೆ ಸಾಕಿ ಕಂದನ್ನ ನಿಲ್ಸಾಕಿ ಅಂತಾರೆ, ಟಿಶ್ಯೂ ಕಲ್ಚರ್ ಹಾಕದ ಕಂದು ಹಾಕದ, ಟಿಶ್ಯೂ ಕಲ್ಚರ್ ಹಾಕಿದ್ರೆ ಎಲ್ಲ ಸಮವಾಗಿ ಕಟಿಂಗ್ ಬರುತ್ತೆ, ಸುಳ್ಳು. ಟಿಶ್ಯೂ ಕಲ್ಚರ್ ಹಾಕ್ಬಿಟ್ರೆ ರೋಗ ಬರಲ್ಲ ಅಂತಾರೆ, ಸುಳ್ಳು. ಎಲ್ಲ ಥರ ಮಾಹಿತಿ, ನೋ ಕನ್ಫ್ಯೂಷನ್. ಒಂದಲ್ಲ ಎರಡಲ್ಲ ಸಾವಿರಾರು ಜನ ಮಾಡಿ ಸಾವಿರಾರು ಎಕರೆ ಎಕ್ಸ್ಪೀರಿಯನ್ಸ್ ಇದೆ ವೀಕ್ಷಕರೇ. ಏನು ಸರ್?
ಹೌದು, ಟಿಶ್ಯೂ ಕಲ್ಚರ್ವೇ ನಿಮ್ಗೆ ಏನೋ ಒಂದು ಆರು ತಿಂಗಳಾದಮೇಲೆ ನಿಮಗೆ ಗೊತ್ತಾಗೋದು.
ಸೊ ಹಾಂ ಸೊ ಏನಾಗುತ್ತೆ ಅಂದರೆ ನಿಮಗೆ ಪ್ರತಿಯೊಂದಕ್ಕೂ ಒಂದು ಪದ್ಧತಿ ಅಂತಿದೆ. ಆ ಪದ್ಧತಿ ನಾವು ಯಾವಾಗ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನೇ ಮಾಡಿದ್ರು, ಏನೇ ಬೆಳೆ ಇರಲಿ, ಬರೇ ಬಾಳೆನೇ ಅಲ್ಲ, ನಾವಿವಾಗ ಮೂರು ಥರ ಏಲಕ್ಕಿ, ನೇಂದ್ರ, ಜಿ ನೈನ್, ಮೂರು ಬಾಳೆ ಆಯಿತು, ಪಪ್ಪಾಯ ಆಯಿತು, ಕಬ್ಬಾಯಿತು, ಹಲವಾರು ತರಕಾರಿಗಳು ಎಲ್ಲದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀರಿ.
ಹ್ಞೂ ಅಡಿಕೆ, ತೆಂಗು. ಹಾಂ,
ಅಡಿಕೆ, ತೆಂಗು ಎಲ್ಲದಕ್ಕೂ ಏನಪ್ಪ ಫೌಂಡೇಶನ್ ಅಂದರೆ ಹಸ್ರೆಲೆ ಗೊಬ್ಬರ ಮಾಡಲೇಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲ ತುಂಬ ಜನ, ನಾನು ಆರು ತಿಂಗಳಿಂದ ಹೇಳ್ತಾ ಇದ್ದೀನಿ, ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾ ಇರೋದು, ಅಯ್ಯೋ ಹಂಗೆ ಮಾಡ್ಬಿಡೋಣ, ಹತ್ತು ವರ್ಷದಿಂದ ಭೂಮಿ ಯೂಸ್ ಮಾಡಿಲ್ಲ ಹಂಗೆ ಇತ್ತು ಅಂತ ಮಾಡೋದು, ಐದು ವರ್ಷದಿಂದ ನಾವೇನೂ ಬೆಳೆದಿಲ್ಲ ಸರ್ ಭೂಮಿ ಹಂಗೆ ಇದೆ ಅಂತ ಮಾಡೋದು, ಎಲ್ಲ ಫೇಲ್ಯೂರ್ ಆಗುತ್ತೆ ವೀಕ್ಷಕರೇ. ನೀವೇನೇ ಬೆಳೆದಿರಿ ಹಿಂದೆಗಡೆ, ಏನೇ ಹಿಸ್ಟ್ರಿ ಇರಲಿ ಆ ಲ್ಯಾಂಡ್ದು, ದಯವಿಟ್ಟು ಹಸ್ರೆಲೆ ಗೊಬ್ಬರ ಮಾಡೇ ಸ್ಟಾರ್ಟ್ ಮಾಡಬೇಕು. ಎಲ್ಲ ಫಾಲೋ ಮಾಡ್ತಾಯಿದ್ದೀರಾ? ಯಾರು ಮಾಡಬೇಕು ಅಂತ ಇಷ್ಟ ಇದೆ ಅವರು ಫಸ್ಟ್ ಅರ್ತ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಬೋದು ನಿಮ್ಮ ಮೊಬೈಲಲ್ಲಿ. ಪ್ರತಿಯೊಂದು ಚು ಚಿಕ್ಕ ಚಿಕ್ಕ ಇನ್ಫಾರ್ಮೇಷನ್ ಇದೆ ಅದರಲ್ಲಿ.
ಹೌದು ಹೌದು ಹೌದು.
ಎಷ್ಟು ನೀರು ಬಿಡಬೇಕು ಮೊದಲನೇ ತಿಂಗಳು, ಯಾವ ಹುಳ ಬರುತ್ತೆ ನಿಮ್ಗೆ ಎರಡನೇ ತಿಂಗಳಲ್ಲಿ ಬರೋ ಹುಳ ಬರೋಕ್ಕೆ ಮುಂಚೆನೇ ನಿಮ್ಗೆ ಆ್ಯಪಲ್ಲಿ ತೋರಿಸ್ಬಿಡ್ತೀನಿ ನೋಡಿ, ಈ ತಿಂಗಳು ಇದೇ ಹುಳ ಬರೋದು, ಅದಕ್ಕೆ ಏನು ಮಾಡಬೇಕು ಅಂತ ಸೊಲ್ಯೂಷನು ಹೇಳಿರ್ತೀರಿ, ಅದು ಪ್ರೂವ್ ಆಗಿರೋದನ್ನು ತೋರಿಸ್ತೀರಿ. ಅಂದರೆ ನೀವೆಲ್ಲ ನನ್ನ ಜೊತೆ ಬೆಳೀತಾ ಇದ್ದೀರಾ. ಇವಾಗ ನಾವು ಒಂದು ಮೂವತ್ತು ಎಕರೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀರಿ, ಹನ್ನೊಂದು ಎಕರೆ ಪ್ಲಾಟ್ ರೆಡಿ ಇದೆ.
ಹ್ಞೂ
ಹನ್ನೊಂದು ಎಕರೆ ಪ್ಲಾಟ್ ರೆಡಿ ಇರೋದ್ರಲ್ಲಿ ನಾನೇನು ಬೆಳೀತಾ ಇದ್ದೀನಿ, ಜೊತೇಲಿ ನೀವು ಬೆಳೀತಾ ಇದ್ದೀರಾ. So you are growing along with me, ನನ್ನ ಜೊತೆನೇ ನೀವು ಮಾಡ್ತಾ ಇದ್ದೀರಾ. ಹಾಗಾಗಿ ನಾನು ಮಾಡೋದನ್ನು ಕಾಪಿ ಮಾಡಿ, ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅದನ್ನೇ ಮಾಡಿ. ಸದ್ಯಕ್ಕೆ ಎಲ್ಲರೂ ಸೆಣಬು ಡೈಂಚ ಹಾಕಿ ಇವಾಗೇ ನೀವು ಮಾಡ್ಕೊಂಡ್ರೆ ಜೊತೆಯಲ್ಲಿ ಬೆಳಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ಸಕ್ಸಸ್ ರೇಟ್ ನೋಡಿ ನೀವು ಹೆಂಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಎಷ್ಟೊಂದು ಜನ ಇದು ಸುಳ್ಳು ಆಗಲ್ಲ, ಇವರೇನೋ ಮೋಸ ಮಾಡ್ತಾರೆ, ಇದು ಬೋಗಸ್ಸು ಅಂತಾರೆ. ಎಷ್ಟಂತ ನಾನು ತೋರ್ಸೋದು, ನೂರಾರು ವಿಡಿಯೋ ಇದೆ, ಎಲ್ಲ ಸಕ್ಸಸ್ ಆಗಿರೋದು ಇದೆ. ನಿಮ್ಮ ಅನುಭವ ಹೇಳಿ ಸರ್.
ನಮ್ಮ ನಮ್ಮ ಅನುಭವ ನಾವು ಏಕೆಂದರೆ ನಾವು ನಾಲ್ಕು ವರ್ಷದಿಂದ ಕಂಟಿನ್ಯೂಟಿ ಮಾಡ್ತಿರೋ <laughs> ಒಂದು ನಾನು ಕಸ್ಟಮರ್ ಅಂತ ಹೇಳ್ಬೋದು.
<laughs> ಹೌದು,
ನಮ್ಮ ಅನುಭವ ಚೆನ್ನಾಗೇ ಇದೆ. ಅದರಲ್ಲೂ ಈ ವರ್ಷ ಅಂತೂ ಸೂಪರು.
ಫಸ್ಟಿಂದ ಪದ್ಧತಿ ಮಾಡ್ತಿರೋದು ಈ ವರ್ಷನೇ, ಸೆಣಬು ಡೈಂಚ ಎಲ್ಲ ಹಾಕಿ.
ಹಾಂ, ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಯಾವುದನ್ನು ಬಿಡದೇನೆ ಮಾಡ್ತಾ ಇರೋದು ಈ ಸರಿ ಮಾಡ್ತಾ ಇದ್ದೀವಿ.
ಹಾಂ, ನನ್ನ ಹಿಂದೆನೇ ಇದೆ ನೋಡಿ ಹೆಂಗಿದೆ ನೋಡಿ ಸರ್, ಇಲ್ಲೇ ನೋಡ್ಬೋದು ಎಷ್ಟು ದಪ್ಪ ಇದೆ ಬುಡ, ನೋಡ್ಬೋದು.
ಹಾಂ,
ಗಿಡ ಆಲ್ರೆಡಿ ಇದು ಎಷ್ಟು ಎತ್ತರ ಹೋಗಿದೆ ಸರ್, ಹತ್ತನ್ನೆರಡು ಅಡಿ ಹೋಗಿದೆ ನೋಡ್ಬೋದು.
ಹತ್ತು
ಎಲ್ಲ ಕಡೆ ಒಂದಲ್ಲ ಎರಡಲ್ಲ, ನೀವು ಹಂಗೆ ನೋಡಿದ್ರೆ ಕಂಪ್ಲೀಟ್ ಎಲ್ಲ ಕಡೆನೂ ಗೊತ್ತಾಗುತ್ತೆ. ಸೊ ನೀವೇ ಇಲ್ಲಿ ನೋಡ್ತಾ ಇರೋದು ಏನೇನು ಕೆಮಿಕಲ್ ಏನಾರು ಹಾಕ್ತಾ ಇದ್ದೀರಾ ಇಲ್ಲಿ?
ಇಂದ್ರಮ್ಮ,
ಇದು ಸರ್ಕಾರಿ ಗೊಬ್ಬರ ಏನೂ ಇಲ್ಲ, ಬರೇ ನಾವು ಕೊಟ್ಟಿದ್ದು ಬಿಟ್ಟು ಬೇರೆ ಏನೂ ಮಾಡಿಲ್ಲ.
ನೀವು ಕೊಟ್ಟಿದ್ದೇ ಹಾಕ್ತಾ ಇರೋದು.
ಹೆಂಗಿದೆ ಗಿಡ?
ಗಿಡ ಎಲ್ಲ ಚೆನ್ನಾಗಿದೆ,
ಚೆನ್ನಾಗಿದೆ. ಹಾಂ, ಇಷ್ಟು ಹತ್ರ ಬರುತ್ತಾ ನಾಲ್ಕು ತಿಂಗಳಿಗೆ ಬೇರೆದು?
ಬರಲ್ಲ.
ಹಾಂ, ಚೆನ್ನಾಗಿದೆ ಅಲ್ವಾ? ನೋಡ್ಬೋದು ವೀಕ್ಷಕರೇ, ಅವರೇ ನೋಡ್ಕೊತಾ ಇರೋದು ಇಲ್ಲಿ. ಸರ್, ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ರೈತರಿಗೆ?
ರೈತರಿಗೇನಿಲ್ಲ, ಇದು ಆ್ಯಪನ್ನು ಎಲ್ಲರೂ ಪ್ರತಿಯೊಬ್ಬರು ಒಂದು ಇನ್ಸ್ಟಾ ಆ್ಯಪು ನಾವು ನಾನು ನೋಡಿದ ಹಾಗೆ ಆ್ಯಪೇ ಅಗ್ರಿಕಲ್ಚರ್ ಬಗ್ಗೆ ಆ್ಯಪೇ ಇಲ್ಲ.
ಫಸ್ಟ್ ಟೈಮ್ ಇದು.
ಇದು ಫಸ್ಟ್ ಟೈಮು, ಫಸ್ಟ್ ಹೆಸರೇ first earth, first first app ಅಂತಲೇ ಇಡಬೇಕು ಇದನ್ನ ಹೆಸರು, ಫಸ್ಟ್ ಫಸ್ಟ್ ಆ್ಯಪ್ ಅಂತ.
<laughs> ಖಂಡಿತ ಇಡೀ ವರ್ಲ್ಡಲ್ಲೇ ಎಲ್ಲೂ ಇಲ್ಲ ವೀಕ್ಷಕರೇ, ನಾನು ಅದೇ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲೋ ಹಾಂ
ಇಡೀ ವರ್ಲ್ಡಲ್ಲೇ ಈ ಥರ ಆ್ಯಪ್ ಇಲ್ಲ. First time in the entire universe.
ಹಾಂ ಎಂಟೈರ್ ಯೂನಿವರ್ಸ್ ಅಂತಲೇ ಹೇಳ್ಬೋದು.
ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪು ರೈತರಿಂದ ರೈತರಿಗೆ. ಇದ್ಯಾವುದು ಕಂಪನಿ ಅಲ್ಲ, ಇದ್ಯಾವುದು ನಾವು ಒತ್ತಾಯ ಮಾಡ್ತಾ ಇಲ್ಲ. ಇಷ್ಟ ಇರೋರು ಸಕ್ಸಸ್ಫುಲ್ ಆಗಿ ಬೆಳಿಬೇಕು ಅಂದರೆ ರೈತನ ಫಾಲೋ ಮಾಡಿ. ನಾನೊಬ್ಬ ರೈತನೇ, ಇವರೊಬ್ಬರು ರೈತರೇ. ಇವರು ಬೆಳೆಯೋದನ್ನ ನೋಡಿ ನೀವು ಬೆಳೀರಿ, ನಾನು ಬೆಳೆಯೋದನ್ನ ನೋಡಿ ನೀವು ಬೆಳೀರಿ. ಮೂವತ್ತು ಎಕರೆ ಮಾಡ್ತಾಯಿದ್ದೀರಿ, ಒಂದಿನ ಒಂದೆರಡು ಒಂದು ವರ್ಷದಲ್ಲಿ ನೂರು ಎಕರೆ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀರಿ. ಹಂಡ್ರೆಡ್ ಎಕರ್ಸ್ ಇವಾಗ ಸದ್ಯಕ್ಕೆ ಮೂವತ್ತು ಎಕರೆ, ನೂರು ಎಕರೆ ಮಾಡ್ತೀರಿ. ಎಲ್ಲ ವಿಡಿಯೋ ನೋಡ್ಬೋದು. ಧನ್ಯವಾದ. Thank you very much. ನಮಸ್ಕಾರ.